ನಮಸ್ಕಾರ ಎಲ್ಲರಿಗೂ, welcome back to Hamsa Jambur YouTube channel. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಒನ್ ಮೋರ್ ಟ್ರಾವೆಲ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಅಂತೂ ತುಂಬಾ ಮಜವಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ನಾವು ಡಿಸೆಂಬರಲ್ಲಿ ಟ್ರಿಪ್ ಹೋಗಿದ್ದು, ನನಗೆ ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋದು ಮರ್ತೇ ಹೋಗಿತ್ತು. ಸೊ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಾವು ಯಾವುದೇ ರೋಡ್ ಟ್ರಿಪ್ ಹೋಗೋದಿದ್ರು ಫಸ್ಟು ನಾವು ಡೀಸೆಲ್ ಗಾಡಿ ನಮ್ಮದು ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ತೀವಿ, ಹಾಗೆ ಏರ್ನ ಚೆಕ್ ಮಾಡ್ಕೊಳ್ತೀವಿ. ಇನ್ನು ನಮ್ಮ ಕಾರ್ ಬಗ್ಗೆ ಹೇಳೋದಾದರೆ 4 ಇಯರ್ಸ್ ಕಂಪ್ಲೀಟ್ ಆಯಿತು ನಾವು ಟಾಟಾ ನೆಕ್ಸಾನ್ ತೊಗೊಂಡ್ಬಿಟ್ಟು. ತುಂಬಾ ಚೆನ್ನಾಗಿದೆ, ನಮಗಂತೂ ಈ ಕಾರ್ ತೊಗೊಂಡಿರೋದು ಖುಷಿ ಇದೆ. ತುಂಬ ಸುತ್ತಾಡಿದ್ದೀವಿ, ರಫಾಗೂ ಯೂಸ್ ಮಾಡಿದ್ದೀವಿ, ಆದ್ರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಇನ್ನೂ ಹೊಸ ಕಾರ್ ಥರನೇ ಇದೆ. ನಿಮ್ದು ಯಾರಾದರೂ ಟಾಟಾ ನೆಕ್ಸಾನ್ ಇದ್ದರೆ ಕಮೆಂಟ್ ಮಾಡಿ. ಅದಾದಮೇಲೆ ನಾವು ಬ್ರೇಕ್ಫಾಸ್ಟ್ಗೆ ಅಂತ ಬಿಡ್ದಿಲಿ ನಿಲ್ಲಿಸಿದ್ದು. ಅಲ್ಲಿಂದ ನಾವು ಡೈರೆಕ್ಟ್ ಕುಶಾಲನಗರ್ ಬಂದಿದ್ದು. ವೀಕೆಂಡ್ಸ್ ಅಷ್ಟೇ ನಾವು ಬಂದಿದ್ದು, ಎಲ್ಲ ಪ್ಲೇಸಸ್ಸು ಕವರ್ ಮಾಡಬೇಕು ಅಂತಲ್ಲ, ಒಂದು ರಿಲ್ಯಾಕ್ಸೇಷನ್ ಬೇಕಾಗಿತ್ತು ಅಂದ್ಕೊಂಡು ಜಸ್ಟ್ 2 ಡೇಸ್ಗೆ ನಾವು ಕೂರ್ಗಿಗೆ ಬಂದಿದ್ದು. ಡಿಸೆಂಬರಲ್ಲಿ ಹೋಗಿರೋದ್ರಿಂದ ಕಾಲೇಜ್ ಹುಡುಗರು ಆಗಿರ್ಬೋದು, ಸ್ಕೂಲ್ ಮಕ್ಕಳು ಆಗಿರ್ಬೋದು ತುಂಬಾ ಬಂದಿದ್ದರು. ಎಲ್ಲ ಕಡೆ ಕ್ರೌಡ್ ಇತ್ತು, ಆದರೂ ಎಲ್ಲ ನೋಡ್ಕೊಂಡು ಬಂದ್ವಿ. ಒನ್ ಡೇ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಆಗಲೇ ಹೇಳ್ದಂಗೆ ನಾವು ತುಂಬ ಪ್ಲೇಸಸ್ ಕವರ್ ಮಾಡಿಲ್ಲ. ಜಸ್ಟು ಆನ್ the way ರೆಸಾರ್ಟ್ಗೆ ಹೋಗೋ ಆನ್ the way ಯಾವುದ್ಯಾವುದು ಪ್ಲೇಸಸ್ ಸಿಗುತ್ತೋ ಅದಷ್ಟೇ ನಾವು ಕವರ್ ಮಾಡಿರುವಂಥದ್ದು.
ಇವಾಗ ನಾವು ದುಬಾರೆ elephant camp ಹತ್ರ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ಬೋಟ್ ಇರಲಿಲ್ಲ, ನೀರು ಕಡಿಮೆ ಇದೆ ಅಂತ ಬೋಟ್ ಬಿಡ್ತಾ ಇರಲಿಲ್ಲ. ಈ ಥರ ನೀರಲ್ಲಿನೇ ನಡ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಹೋಗೋದೋ ಬೇಡವೋ ಅಂತ ಅಲ್ಲೇ ಯೋಚನೆ ಮಾಡ್ತಾಯಿದ್ವಿ, ಬೇರೆಯವ್ರು ಹೋಗೋದು ನೋಡಿಬಿಟ್ಟು. ಫೈನಲಿ ಹೋಗೋಣ ಅಂತ, ಯಾಕಂದರೆ ದರ್ಶಿಲ್ ಇದ್ದ ಅಲ್ವಾ, ಅವನು ಎತ್ಕೊಂಡು ನಾವು ಹೋಗ್ಬೇಕಾಗಿತ್ತು. ತುಂಬ ದೂರ ಇತ್ತು, ಅದರಲ್ಲೂ ನೀರಲ್ಲಿ ಹೋಗೋದು ಕಷ್ಟನೇ, ಎಲ್ಲಿ ಸ್ಲಿಪ್ಪರಿ ಇರುತ್ತೋ ಗೊತ್ತಾಗಲ್ಲ ಅಲ್ವಾ. ಸೊ ಇಷ್ಟು ದೂರ ಬಂದಿದ್ದೀವಿ, ಹೋಗೋಣ, ತುಂಬ ಜನ ಹೋಗ್ತಾ ಇದ್ದಾರೆ ಅಂದ್ಕೊಂಡು ನೀರಲ್ಲಿ ನಡ್ಕೊಂಡು ಬಂದ್ವಿ. ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ, ಅಡ್ವೆಂಚರಸ್ ಆಗಿತ್ತು. ನೀವೀಗ ನೋಡ್ತಾ ಇರ್ಬೋದು, ಎಲ್ಲ ಅವ್ರವ್ರ ಮಕ್ಕಳನ್ನ ಎತ್ಕೊಂಡು ಸ್ವಲ್ಪ ನಾವು ಸ್ವಲ್ಪ ಹೊತ್ತು ಬೇರೆಯವರು ಎಲ್ಲರೂ ಹೆಲ್ಪ್ ಮಾಡಿಕೊಂಡು ಒಟ್ಟಿಗೆ ಬಂದ್ವಿ. ಫೈನಲಿ ಕ್ಯಾಂಪ್ ಹತ್ರ ರೀಚ್ ಆದ್ವಿ. ಈ ಆನೆ ಹೆಸರು ಧನಂಜಯ ಅಂತೆ. ನೆಕ್ಸ್ಟು ಅಂಬಾರಿ ಹೊರೋದು ಇದೇ ಆನೆ ಅಂತೆ. ಕೇಳಿ ತುಂಬ ಖುಷಿ ಆಯಿತು. ಓಕೆ, ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀವಲ್ಲ ಅಂತಲೂ ಖುಷಿ ಆಯಿತು. ಆಶೀರ್ವಾದ ತಗೊಳ್ಳೋರು ತಗೋಬೋದಿತ್ತು.
Don't forget about me and all the things I could give to you, baby. But I guess you can't see making new memories with me. Oh, yeah, I'll be okay. I'll be.
Elephant ಕ್ಯಾಂಪ್ನ ಮುಗಿಸ್ಕೊಂಡು ನಾವು ಹೊರಟ್ವಿ ಅಲ್ಲಿಂದ. ನಾವು ಹೊರಡೋ ಟೈಮಲ್ಲಿ ತುಂಬ ಜನ ಬರ್ತಾಯಿದ್ರು. ಆ್ಯಕ್ಚುಲಿ ನಾವು ಬೇಗ ಹೋಗಿದ್ವಿ. ಅದಾದಮೇಲೆ ಜನ ತುಂಬ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಕಡೆ ಹೋಗೋರು ಜನ, ಬರೋರು ಜನ, ಕಷ್ಟ ಆಯಿತು ಆ್ಯಕ್ಚುಲಿ. ತುಂಬ ಜಾರ್ತಾ ಇತ್ತು ಕೆಲವೊಂದು ಕಡೆ ಎಲ್ಲ. ಹೇಗೋ ನೋಡಿಕೊಂಡು ಬಂದ್ವಿ. ಅದಾದಮೇಲೆ ದುಬಾರೆ ಎಲಿಫೆಂಟ್ ಕ್ಯಾಂಪಿಂದ ಒಂದು 20 ಮಿನಿಟ್ಸ್ ಆಗುತ್ತೆ ನಾವು ಬುಕ್ ಮಾಡಿರುವಂಥ ರೆಸಾರ್ಟು. ಅಲ್ಲಿಗೆ ಬಂದ್ವಿ. ಫುಲ್ಲು ಕಾಫಿ ತೋಟ. ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಕಾರ್ ಹೋಗೋಷ್ಟು ಜಾಗ ಇತ್ತು. ಇನ್ನೊಂದು ಕಾರ್ ಬಂದರೆ ಅವರು ವಾಪಸ್ ರಿವರ್ಸ್ ಹೋಗಬೇಕು, ಇಲ್ಲ ನಾವಾದರೂ ಹೋಗಬೇಕು, ಇಲ್ಲ ಅವರಾದರೂ ಹೋಗಬೇಕು, ಆ ಥರ ಇತ್ತು. ಹೇಗೋ ರೀಚ್ ಆದ್ವಿ, ಸ್ವಲ್ಪ ಲೇಟಾಗಿ ರೀಚ್ ಆದ್ವಿ. ನೈಟ್ ಆಗಿತ್ತು ಆಲ್ರೆಡಿ. ಇವಾಗ ನೋಡ್ತಾ ಇರೋದು ನೀವು ನೈಟ್ ವ್ಯೂ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಫೈರ್ ಕ್ಯಾಂಪ್ ಎಲ್ಲ ಹಾಕ್ಕೊಟ್ರು, ಸ್ನ್ಯಾಕ್ಸ್ ಕೊಟ್ಟರು.
ಇದು ನಾವಿದ್ದಂಥ ರೂಮು ತುಂಬ ಸ್ಪೇಷಿಯಸ್ ಆಗಿತ್ತು. ಯಾರಾದರೂ ಫ್ರೆಂಡ್ಸ್ ಎಲ್ಲ ಹೋದರೆ, ಬ್ಯಾಚುಲರ್ಸ್ ಎಲ್ಲ ಹೋದರೆ ಒಂದೇ ರೂಮಲ್ಲೇ ಕುತ್ಕೊಂಡು ಹರಟೆ ಹೊಡೆಯೋಕೆಲ್ಲ ಚೆನ್ನಾಗಿತ್ತು. ತುಂಬ ಸ್ಪೇಷಿಯಸ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು ಜಾಗ ಎಲ್ಲ. ಎಲ್ಲ ರೂಮ್ಸ್ಗೂ ಸಪ್ರೇಟಾಗಿ ಈ ಥರ ಸಿಟ್ಔಟ್ ಕೂಡ ಇತ್ತು. ಹೊರ್ಗಡೆ ಬಂದರೆ ಈ ಥರ ಚೇರ್ಸು, ಟೇಬಲ್ಲು ಎಲ್ಲ ಇತ್ತು ಸಪ್ರೇಟಾಗಿ. ಫುಲ್ಲು ಹಿಂದೆ ನೋಡ್ತಾ ಇರ್ಬೋದು ನೀವು ಕಾಫಿ ತೋಟ ಅದೆಲ್ಲ. ಸಪ್ರೇಟಾಗಿ ಫೈರ್ ಕ್ಯಾಂಪ್ ಕೂಡ ಹಾಕಿ ಕೊಟ್ಟಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ವಾಶ್ರೂಮ್ ಕೂಡ ತುಂಬ ನೀಟಾಗಿತ್ತು, ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇತ್ತು. ಇನ್ನು ಯಾರಾದರೂ ಅಲ್ಲಿ ವರ್ಕ್ ಮಾಡಬೇಕು ಅನ್ನೋರು ವೈಫೈ ಫೆಸಿಲಿಟಿ ಕೂಡ ಇತ್ತು. ಚೆನ್ನಾಗಿತ್ತು. ಫುಡ್ಡು ಬೇಕು ಅಂದರೆ ಎಕ್ಸ್ಟ್ರಾ ಪೇ ಮಾಡಬೇಕಿತ್ತು, ಅವ್ರಿಗೆ ಹೇಳಬೇಕಿತ್ತು ಫುಡ್ ಬೇಕು ಅಂತ. ಅವರು ನಮ್ಗೇನೇನು ಬೇಕು ಅಂತ ಕೇಳಿಬಿಟ್ಟು ಮಾಡಿ ಕೊಟ್ಟಿದ್ದರು. ನೈಟು ಸ್ವಲ್ಪ ಅಷ್ಟೊಂದು ಟೇಸ್ಟಿಯಾಗಿ ಇರಲಿಲ್ಲ, ಬಟ್ ಓಕೆ, ಚೆನ್ನಾಗೇ ಮಾಡಿದರು. ದಾಲೆಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಇತ್ತು. ನಮ್ಮ ಕೆಲವು ಫ್ರೆಂಡ್ಸ್ಗೆಲ್ಲ ಅಷ್ಟೊಂದು ಇಷ್ಟ ಆಗಲಿಲ್ಲ. ಊಟ ಎಲ್ಲ ಆದಮೇಲೆ ಆರಾಮಾಗಿ ಎಲ್ಲ ಆಟ ಆಡಿದ್ವಿ, ಜೊತೆಗೆ ಸೇರಿಕೊಂಡು ಹರಟೆ ಹೊಡೆದ್ವಿ. ತುಂಬ ಚೆನ್ನಾಗಿತ್ತು. ಫೈರ್ ಕ್ಯಾಂಪ್ ಕೂಡ ಎಷ್ಟೊತ್ತು ಬೇಕಾದರೂ ಹಾಕಿ ಕೊಟ್ಟಿದ್ದರು ನಮಗೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಲೊಕೇಶನ್ ಚೆನ್ನಾಗಿದೆ ಅಂತ ಕೆಲವೊಂದಷ್ಟು ಇನ್ಸ್ಟಾಗ್ರಾಮ್ ರೀಲ್ ಕೂಡ ಮಾಡಿದ್ವಿ. ನೋಡ್ತಾ ಇರ್ಬೋದು ನೀವೇ, ಸಿಕ್ಕಾಬಟ್ಟೆ ಪಾಟ್ಸ್ನ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ನಮ್ಗೆ ಮಾತ್ರ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಪಾಟ್ಸು ಇಟ್ಟಿದ್ದಾರೆ. ಅದೆಲ್ಲ ಗಿಡಗಳನ್ನು ತುಂಬ ನೀಟಾಗಿ ನೋಡ್ಕೊಂಡಿದ್ದಾರೆ. ಒಂದೊಂದು ಪಾಟ್ ಆಗಿರ್ಬೋದು ಎಷ್ಟು ಚೆನ್ನಾಗಿ ಬೆಳೆದಿತ್ತು ಗಿಡಗಳು ಎಲ್ಲ, ತುಂಬಾ ಇಷ್ಟ ಆಯಿತು. ಅವ್ರದ್ದು ಮನೆ ಕೂಡ ಅಲ್ಲೇ ಇತ್ತು. ಹಾಗೆ ಇಲ್ಲಿ ಕಾಫಿ ತೋಟ ಆಗಿರೋದ್ರಿಂದ ಕಾಫಿ ಸೀಡ್ಸ್ ಅಲ್ಲೆಲ್ಲ ಒಣಗಾಕಿದ್ರು. ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ ಅದು ಕಾಫಿ ಸೀಡ್ಸಾ ಏನು ಅಂತೆಲ್ಲ. ಆಮೇಲೆ ಕೇಳಿದ್ವಿ, ಅವ್ರು ಹೌದು ಅಂತೆಲ್ಲ ಹೇಳಿದ್ರು. ಹಾಗೆ ಈ ರೆಸಾರ್ಟ್ ನೇಮ್ ಬಂದುಬಿಟ್ಟು Deep Woods ಅಂತ. ನಾನು ಇವ್ರದ್ದು ಲೊಕೇಶನ್ನು ಹಾಗೆ ಫೋನ್ ನಂಬರು ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡಿ.
ರೀಲ್ಸ್ ಎಲ್ಲ ಆಯಿತು, ಸ್ವಲ್ಪ ಫೋಟೋಶೂಟ್ ಕೂಡ ಆಯಿತು. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ವಿ. ಬ್ರೇಕ್ಫಾಸ್ಟಲ್ಲಿ idli, chutney, poha, bread, butter, jam ಹಾಗೆ ಆಮ್ಲೆಟ್ ಎಲ್ಲ ಇತ್ತು. ಬ್ರೇಕ್ಫಾಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಕಂಪೇರ್ ಟು ಡಿನ್ನರು. ಪಪ್ಪಾಯ ಕೂಡ ಇಟ್ಟಿದ್ರು. ನಿಮ್ಗೆ ಏನು ಬೇಕೋ ಕೇಳಿದ್ರೆ ಮಾಡಿಕೊಡ್ತಾರೆ. ಅಲ್ಲಿ ಸ್ವಿಗ್ಗಿ ಕೂಡ ಅವೈಲಬಲ್ ಇದೆ. ನಿಮ್ಗೆ ಇಲ್ಲಿ ಊಟ ಬೇಡ ಅಂತ ಹೇಳಿದ್ರೆ ನೀವು ಆರ್ಡರ್ ಕೂಡ ಮಾಡ್ಕೋಬೋದಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮತ್ತಷ್ಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ರಿಟರ್ನ್ ಬ್ಯಾಂಗ್ಳೂರಿಗೆ ಡೈರೆಕ್ಟಾಗಿ ಬಂದಿದ್ದು. ನಾವು ಯಾವ ಪ್ಲೇಸಸ್ನು ನೋಡೋದಕ್ಕೆ ಹೋಗಲಿಲ್ಲ. ಇದಾಗಿತ್ತು ನಮ್ಮ COORG trip. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ ನೀವು ಹೋಗಬೇಕು ಅಂದರೆ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, ನಮಸ್ಕಾರ.